ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ದರ್ಶನ್ ಕೇಸ್ ಇದೆಯಲ್ಲ, ಇದಾದ ಕೂಡಲೇ ನಾನೊಂದು ಪ್ರೋಗ್ರಾಮ್ ಮಾಡಿದ್ದೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅದರಲ್ಲಿ ಒಂದು ಮಾತು ಹೇಳಿದ್ದೆ, ಕನ್ನಡ ಚಿತ್ರರಂಗ ತಲೆ ತಗ್ಗಿಸುವ ಹಾಗೆ ಮಾಡ್ತಾ ಇದ್ದಾರೆ ಇವರೆಲ್ಲ ಅಂತ. ಯಾಕೆ ಹಾಗೆ ಹೇಳಿದೆ ಅಂದರೆ, ನೋಡಿ, ಇವತ್ತು ಭಾರತ ಚಿತ್ರರಂಗ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಕನ್ನಡ ಚಿತ್ರರಂಗವನ್ನು, ಚಂದನವನವನ್ನು, ಸ್ಯಾಂಡಲ್ವುಡ್ನ ಯಾರ ಮೂಲಕ ನೋಡ್ತಾರೆ? ಇಲ್ಲಿನ ನಟರ ಮೂಲಕ, ಸ್ಟಾರ್ಸ್ ಮೂಲಕ. ಸಿ, ಅವರೇ ಫೇಸ್, ಕನ್ನಡ ಚಿತ್ರರಂಗಕ್ಕೆ ಅವರೇ ಫೇಸ್. ಹೀಗಿರುವಾಗ ಸಹಜವಾಗಿ ಈಗ Yash K G F, K G F two ಈ ಸಿನಿಮಾಗಳ ಮೂಲಕ ಇಡೀ ಭಾರತ ಚಿತ್ರರಂಗ ತಿರುಗಿ ನೋಡೋ ಹಾಗೆ ಮಾಡಿದ್ರು. ರಿಷಬ್ ಶೆಟ್ಟಿ ಕಾಂತಾರ ಮೂಲಕ ಬರೀ ಭಾರತ ಅಲ್ಲ, ವಿಶ್ವ ತಿರುಗಿ ನೋಡೋ ಹಾಗೆ ಮಾಡಿದ್ರು. ಹೆಮ್ಮೆ ಅನ್ನಿಸ್ತು, ಎದೆ ಉಬ್ಬಿಸಿ ಹೇಳ್ತೀವಿ ನಾವು, ಭಾಳ ಖುಷಿ ಆಗುತ್ತೆ. ಸಿ, ಅದು ಕೇವಲ ಅವರಿಗೆಲ್ಲ ಗೌರವ, ನಮ್ಮೆಲ್ಲರಿಗೂ ಗೌರವ. ಅದೇ ರೀತಿ ಈಗ ದರ್ಶನ್ ಹೊತ್ಕೊಂಡು ತಿರುಗ್ತಾ ಇದ್ದಾರಲ್ಲ, ಸಿ, ಕೊಲೆ ಮಾಡಿದ ಆಪಾದನೆ, ಇದಕ್ಕಿಂತ ಗುರುತರವಾದ ಆಪಾದನೆ ಇನ್ನೇನು ಬರ್ಲಿಕ್ಕೆ ಸಾಧ್ಯ? ಸಿ, ಬರೀ ದರ್ಶನ್ ಅಲ್ಲ, ಕನ್ನಡ ಚಿತ್ರರಂಗವೇ ತಲೆ ತಗ್ಗಿಸುವಂಥ ಪರಿಸ್ಥಿತಿ. ಪ್ರತಿಯೊಬ್ಬ ಕನ್ನಡಿಗನೂ ತಲೆ ತಗ್ಗಿಸ್ಬೇಕು. ಇಂಥ ಮನುಷ್ಯನ್ನ ಇಂಥ ಸ್ಟಾರ್ಗಿರಿ ಕೊಟ್ಟು ಅದೇನು ಆ ಕುರುಡು ಅಭಿಮಾನ ಅಂದರೆ, ಅಂಧಾಭಿಮಾನ ಅಂತಾರಲ್ಲ. ಈಗ ಒಂದು ಆರಾಧನೆ ಮಾಡೋದಕ್ಕೂ ಒಂದು ಲಿಮಿಟ್ ಇರಬೇಕು. ಈ ಹೀಗೆ ಅಲ್ಲಿ ಜೈಲಲ್ಲಿ ಹೋಗಿ ಮುದ್ದೆ ಮುರಿಯೋ ಪರಿಸ್ಥಿತಿ ತಂದ್ಕೋತಾರೆ ಅಂದರೆ, ಇಂಥವ್ರನ್ನ ಮತ್ತೆ ಅಲ್ಲೇ ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಸಮರ್ಥಿಸ್ಕೊಳ್ಳೋದು, ಮೀಡಿಯಾ ಮುಂದೆ ಬಂದು ಅದು ಕೂಡ ಓಪನ್ ಆಗಿ ಮಾತಾಡೋದು, ಇಂಥ ಪರಿಸ್ಥಿತಿಯಲ್ಲೂ ಕೂಡ ಇದನ್ನು ಅಂಧಾಭಿಮಾನ ಅನ್ಬೇಕಾ ಬೇಡವಾ? ಬಹುಶಃ ಆ ದೃಷ್ಟಿಯಿಂದ ನೋಡಿ, ಪುನೀತ್ ರಾಜ್ಕುಮಾರ್ ಈ ಅವ್ರನ್ನ ಇಷ್ಟಪಡದೇ ಇರುವವರು ಕೂಡ ಗೌರವಿಸಬೇಕು, ಆ ರೀತಿ ಬದುಕಿ ಹೋದರು. ಇವತ್ತಿಗೂ ಕೂಡ ಭಾರತ ಚಿತ್ರರಂಗ ಅವ್ರ ಹೆಸರು ಕೇಳಿದ್ರೆ ಎದ್ದು ನಿಲ್ಲುವಂಥ ಗೌರವವನ್ನು ಸಂಪಾದಿಸೋದ್ರು. ಅದಕ್ಕಿಂತ ಇನ್ನೇನು ಬೇಕು? ಒಬ್ಬ ಮನುಷ್ಯನ ಅತಿ ದೊಡ್ಡ ಸಂಪಾದನೆ ಅದೇ. ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅನ್ನೋದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ ಅದು. ಅವರೊಂದು ಮಾತು ಹೇಳಿದರು, ಯಾವತ್ತಿಗೂ ನನ್ನ ಅಭಿಮಾನಿಗಳು ತಲೆ ತಗ್ಗಿಸುವಂಥ ಕೆಲಸ ಮಾಡೋದಿಲ್ಲ ಅಂತ ಹೇಳಿ. ಬರೀ ಅವರ ಅಭಿಮಾನಿಗಳಷ್ಟೇ ಅಲ್ಲ, ಭಾರತ ಚಿತ್ರರಂಗದ ಪ್ರತಿಯೊಬ್ಬರು ಕೂಡ ಪುನೀತ್ ರಾಜ್ಕುಮಾರ್ ಅಂದರೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡೋದ್ರು. ಆ ರೀತಿ ಒಬ್ಬ ವ್ಯಕ್ತಿ ಬದುಕಬೇಕಾದಂಥ ರೀತಿ ಅದು. ಅವರು ನಮಗೆ ಮಾದರಿ ವ್ಯಕ್ತಿ.
ಈ ಕಡೆ ನೋಡಿ ದರ್ಶನ್ ಯಾವ ಕಾರಣಕ್ಕೂ ಈ ರೀತಿ ಬದುಕಬೇಡಿ ಅಂಥೇಳಿ ಒಂದು ಮಾದರಿಯನ್ನು ತೋರಿಸ್ಬೇಕಾದಂಥ ಪರಿಸ್ಥಿತಿ. ಒಬ್ಬ ಮನುಷ್ಯ ನೋಡಿ, ಈಗ ಅವ್ರ ಬಗ್ಗೆ ಕೆಲವರೆಲ್ಲ ಸ್ಫೂರ್ತಿಯ ಬದುಕು, ಹಾಲ್ಮಾರಿ ಲೈಟ್ ಬಾಯ್ ಆಗಿ ಬೆಳೆದ್ರು, ಬೆಳೆದ ಮೇಲೆ ಹೆಂಗಿದ್ರು ಅದು ಬಹಳ ಮುಖ್ಯ. ಪುನೀತ್ ರಾಜ್ಕುಮಾರ್ ಹುಟ್ಟು ಹುಟ್ಟಬೇಕಾದ್ರೆ ಸೂಪರ್ ಸ್ಟಾರ್ ಮಗ ಆಗಿ ಹುಟ್ಟಿತ್ತನ್ರಿ. ಅವರೇನು ಈಗ ಕಷ್ಟಪಟ್ಟು ಬೆಳೆದಿದ್ದಕ್ಕೆ ಅವ್ರಿಗೆ ಕಷ್ಟ ಗೊತ್ತು ಅಂತ ಅಲ್ಲ, ಅದಕ್ಕೋಸ್ಕರ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದ್ರು ಅಂತಲ್ಲ. ಡಾಕ್ಟರ್ ರಾಜ್ಕುಮಾರ್ ಮಗನಾಗಿ ಹುಟ್ಟಿದ್ದು, ಅದು ಡಾಕ್ಟರ್ ರಾಜ್ಕುಮಾರ್ ಅತ್ಯಂತ ಉತ್ತುಂಗದಲ್ಲಿದ್ದಾಗ ಹುಟ್ಟಿದವರು ಅವರು. ಆದರೆ ಇನ್ನೊಬ್ಬರ ಕಷ್ಟಕ್ಕೆ ಮಿಡಿಯುವಂಥ ಹೃದಯ ಇತ್ತು. ಹಾಗೆ ಇನ್ನೊಬ್ಬರಿಗೆ ಕಷ್ಟವನ್ನು ಕೊಡಬಾರ್ದು, ನೋವು ಕೊಡಬಾರ್ದು ಅಂತಹ ಮನಸ್ಸಿತ್ತು. ಆ ಮನಸ್ಸಿಗೆ ತೂಕ ಜಾಸ್ತಿ, ಆ ಮನಸ್ಸಿಗೆ ಆಯಸ್ಸು ಜಾಸ್ತಿ. ಅವ್ರು ಫಿಸಿಕಲಿ ಇಲ್ಲದೆ ಇರ್ಬೋದು, ಆದರೆ ಅವರ ಆ ಹೃದಯದ ಮಿಡಿತ ನಮ್ಮ ಜೊತೆ ಇವತ್ತಿಗೂ ಇದೆ. ಅದು ಒಬ್ಬ ವ್ಯಕ್ತಿಯ ಸಂಪಾದನೆ. ಸಿ ಸುದೀಪ್ ಆಗಿರ್ಬೋದು, ಯಶ್ ಆಗಿರ್ಬೋದು, ನಾ ಹೇಳದ್ನಲ್ಲ ರಿಷಬ್ ಶೆಟ್ಟಿ ಅವರು, ಇವರೆಲ್ಲ ಇಡೀ ದೇಶದಲ್ಲಿ ಕನ್ನಡಿಗರ ಆತ್ಮಗೌರವವನ್ನು ಹೆಚ್ಚಿಸಿದ್ದಾರೆ. ಈ ಕಡೆ ಇರೋ ಗೌರವವನ್ನು ಕೂಡ ಇನ್ನೊಬ್ಬರು ಹಾಳು ಮಾಡ್ತಾ ಇದ್ದಾರೆ. ನೋಡಿ, ರಕ್ಷಿತ್ ಶೆಟ್ಟಿ ಅವರ ಟ್ರಿಪಲ್ ಸೆವೆನ್ ಚಾರ್ಲಿಗೆ ಎರಡು ವರ್ಷ ಆಯಿತು ಅಂತಲೇ ಒಂದು ನೋಡ್ತಾ ಇದ್ದೆ ಪ್ರೋಮೋ. ಸಿ ಒಂದೊಂದು ಸಾಧನೆಯ ಮೈಲುಗಲ್ಲುಗಳ ಮೂಲಕ ಅವ್ರು ಗುರುತಿಸ್ಕೊಂಡಿದ್ದಾರೆ. ಎಲ್ಲಾದರೂ ಅವ್ರ ಬಗ್ಗೆ ಏನಾದರೂ ಒಂದು ಬೆರಳು ತೋರಿಸ್ಲಿಕ್ಕೆ ಸಾಧ್ಯವಾ? ಆ ರೀತಿ ಬದುಕ್ತಾ ಇದ್ದಾರೆ. ಸಿ ಅವರ ಸಾಧನೆ ಎಲ್ಲವನ್ನು ಮೀರಿದ್ದು ಅವರ ವ್ಯಕ್ತಿತ್ವ. ಆ ದೃಷ್ಟಿಯಿಂದ ಇವರೆಲ್ಲರೂ ಕೂಡ ನಮಗೆ ನಿಜಕ್ಕೂ ಕೂಡ ಬಹಳ ಹೆಮ್ಮೆ ಪಡಬೇಕು ಅನ್ನುವ ಹಾಗೆ ಬದುಕ್ತಾ ಇದ್ದಾರೆ ಅನ್ಸುತ್ತೆ. ಆದರೆ ಈ ಮನುಷ್ಯನ ಅದೆಷ್ಟು ಕೇಸು ಪದೇ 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 ಮೇಲಿಂದ ಮೇಲೆ ಪ್ರಕರಣಗಳ ಮೇಲೆ ಪ್ರಕರಣ, ಇಷ್ಟಾದ ಮೇಲೂ ಅದ್ಯಾವುದೋ ಒಂದು ಹೆಂಗಸಿಗೆ ನಾಯಿ ಕಚ್ಚಿದ್ರಂತೆ, ಇನ್ನೆಲ್ಲೋ ಯಾರಿಗೂ ಹೋಗಿ ಕಪಾಳಕ್ಕೆ ಹೊಡೆದ್ರಂತೆ, ಹೆಂಡತಿ ಮೇಲೆ ಹಲ್ಲೆ ಮಾಡಿ ತಿಂಗಳುಗಟ್ಟಲೆ ಜೈಲಲ್ಲಿದ್ರಂತೆ, ಏನಾದರೂ ಮತ್ತದೇ ತಾನು ಮಾಡಿದ್ದೇ ಸರಿ ಅಂತ ಹೇಳಿ ಸಮರ್ಥಿಸಿಕೊಳ್ಳುವಂತಹ ಒಂದು ಮನೋಭಾವ, ಅವ್ರನ್ನ ಸಮರ್ಥಿಸುವಂಥ ಕೆಲವರು. ಹೀಗಾಗಿ ಇದು ಹೀಗೆ ಮುಂದುವರ್ಕೊಂಡು ಬರ್ತಿದೆ. ನಾಳೆ ಹೊರಗೆ ಬಂದ್ಮೇಲೆ ನೋಡಿ, ಯಾವತ್ತೂ ಒಂದಿನ ಹೊರಗೆ ಬರ್ತಾರಲ್ಲ, ಸಿ ಅದಾದ್ಮೇಲೂ ನೋಡಿ ಮತ್ತದೇ ಕತೆ ಈ ಇವ್ರದ್ದೆಲ್ಲ ಬೆನ್ನತ್ಕೊಂಡು ಹೋಗೋರು. ಸಿ ಅಂಥವ್ರಿಗೆ ಯಾವಾಗ ಪಾಪ ಪ್ರಜ್ಞೆ ಕಾಡೋದು ಯಾವಾಗ? ಹಾಗೆ ಕಾಡುವ ಹಾಗೆ ಮಾಡಬೇಕಾದ ಜವಾಬ್ದಾರಿ ಸಮಾಜದ ಸಮಾಜದ್ದು ಇರುತ್ತಲ್ಲ. ನಮಗೆ ಚಿಕ್ಕವರಿದ್ದಾಗೆಲ್ಲ ಒಂದು ಮಾತು ಹೇಳೋರು, ಅಪ್ಪ ಅಮ್ಮ ಕಲಿಸದಿದ್ದರೆ ಊರೇ ಕಲಿಸುವುದು ಅಂತ. ಅಂದರೆ ಸಮಾಜ ಕಲಿಸುತ್ತೆ ಅಂತ. ಸಮಾಜದ್ದು ಒಂದು ಜವಾಬ್ದಾರಿ ಇರುತ್ತೆ, ಆ ರೀತಿ ನಡ್ಕೋಬೇಕಾಗತ್ತೆ. ಅದರ್ವೈಸ್ ಇಂತಹ ಸಂತತಿ ಬೆಳೀತಾ ಹೋಗುತ್ತೆ.
ಬಹುಶಃ ಆ ದೃಷ್ಟಿಯಿಂದ ದರ್ಶನ್ ಅವ್ರ ಮೇಲೆ ಬಂದಿರುವಂಥ ಆಪಾದನೆ, ಅವರು ಎಂತಹ ಒಂದು ಕಪ್ಪು ಚುಕ್ಕೆಯನ್ನು ತಂದುಕೊಂಡ್ಬಿಟ್ಟಿದ್ದಾರೆ ಅಂದರೆ ಅದನ್ನು ಕನ್ನಡ ಚಿತ್ರರಂಗಕ್ಕೂ ಮೆತ್ತಾ ಇದ್ದಾರಲ್ಲ ಅಂತಲೇ ಬೇಜಾರಾಗುತ್ತೆ. ಯಾಕಂದರೆ ಕನ್ನಡ ಚಿತ್ರರಂಗ ದೃಷ್ಟಿಯಿಂದ ಅವ್ರು ನೋಡ್ತಾರೆ. ಇನ್ನಾದರೂ ಅವ್ರನ್ನ ಈ ಕುರುಡು ಅಭಿಮಾನದಿಂದ ಆರಾಧಿಸುವವರಿದ್ದಾರಲ್ಲ, ಅದು ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಬಹುಶಃ ನನಗನ್ಸುತ್ತೆ ಇಂತಹ ಸಂತತಿಗಳಿಗೆ ಕೊನೆ ಇರೋದಿಲ್ಲ. ನಾವು ನೀವು ತಲೆ ತಗ್ಗಿಸ್ತಲೇ ಇರಬೇಕಾಗತ್ತೆ. ಹಾಗಾಗದೇ ಇರಲಿ. ಪುನೀತ್ ರಾಜ್ಕುಮಾರ್ ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಲಿ. ಹಾಗೆ ನೋಡಿ, ನಾ ಹೇಳಿದ್ನಲ್ಲ, ಇದರಲ್ಲಿ ಯಾರದೋ ಪರ ಯಾರದೋ ಅಭಿಮಾನದಿಂದ ಹೇಳ್ತಿರೋ ಮಾತಲ್ಲ, ಮತ್ತೆ ಮತ್ತೆ ಹೇಳ್ತೇನೆ. ಅವರವರು ಬದುಕಿದ ರೀತಿ. ಸಿ ಮೊನ್ನೆ ಜಡ್ಜ್ ಹೇಳ್ತಾ ಇದ್ರು ಕಣ್ರಿ, ರಾಧಿಕಾ ಪಂಡಿತ್ ಹಾಗೂ ಯಶ್ ಅವ್ರನ್ನ ನೋಡಿ ಕಲೀರಿ ಅಂತ ಹೇಳಿ ಡೈವರ್ಸ್ ತಗೊಂಡ್ರಲ್ಲ, ಆ ದಂಪತಿಗಳಿಗೆ ಬುದ್ಧಿ ಹೇಳ್ತಾ ಇದ್ರು, ಆಯ್ತಾ? ಸೊ ಜಡ್ಜೇ ಹೇಳುವಾಗ ಯಾಕೆ ಹೇಳ್ತಾರೆ ಯಾಕೆ ಹೇಳ್ತಾರೆ? ಸಿ ಅದೊಂದು ಉದಾಹರಣೆ ನಾನು ಕೊಟ್ಟಿದ್ದು. ಹಾಗೆ ಕೆಲವರ ಸಾಧನೆ, ಅವರ ಸಾಧನೆ ನಮಗೆ ಮಾದರಿ ಆಗುತ್ತೆ. ಸೊ ಒಂದೊಂದು ಮಾದರಿಯನ್ನು ನಾವು ಅಳವಡಿಸಿಕೊಂಡಾಗ ನಾವು ನಿಜಕ್ಕೂ ಕೂಡ ಏ ಇಲ್ಲಪ್ಪ, ರೋಲ್ ಮಾಡೆಲ್, ಐಡಲ್ ಅಂತ ಏನು ಕರಿತೀವಲ್ಲ, ಅದಕ್ಕೊಂದು ಅರ್ಥ ಇರುತ್ತೆ. ಈಗ ಆದರ್ಶ, ಇವ್ರನ್ನೇ ಅಲ್ವಾ ಆದರ್ಶಗಳು ಅಂತ ಹೇಳಿ ನೀವು ಈಗ ಅನುಸರಿಸ್ತಾ ಇರೋದು. ಎಂತಹ ಆದರ್ಶವನ್ನು ನೀವು ಮುಂದಿಟ್ಕೋತೀರಿ ಅನ್ನೋದ್ರ ಮೇಲೆ ನಿಮ್ಮ ಹಾದಿ ಏನು ಅನ್ನೋದು ಕೂಡ ನಿರ್ಧಾರ ಆಗುತ್ತೆ. ಇಂಥ ಆದರ್ಶವನ್ನು ಇಟ್ಕೊಂಡ್ಬಿಟ್ರೆ, ಕೊಲೆ ಆಪಾದನೆ ಎದುರಿಸ್ತಿರುವಂತಹ ಅಂತಹ ವ್ಯಕ್ತಿಯ ಆದರ್ಶವನ್ನು ಇಟ್ಕೊಂಡ್ರೆ ನೀವು ಯಾವ ಮಾರ್ಗದಲ್ಲಿದ್ದೀರ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು. ಬಹುಶಃ ಆ ದೃಷ್ಟಿಯಿಂದ ಇಂಥವ್ರನ್ನ, ಇಂಥ ಆಪಾದನೆ ಎದುರಿಸ್ತಿರೋರ್ನ ಇನ್ನಾದರೂ ಸುಮ್ಮನೆ ಕುರುಡಾಗಿ ಆರಾಧನೆ ಮಾಡೋದನ್ನು ನಿಲ್ಲಿಸಲಿ. ಹಾಗೂ ನಿಜವಾದ ವ್ಯಕ್ತಿತ್ವಕ್ಕೆ, ಆ ವ್ಯಕ್ತಿತ್ವದ ತೂಕಕ್ಕೆ ಗೌರವವನ್ನು ಕೊಡೋಣ. ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.